ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Yes, ಸಾಕಷ್ಟು ದಿವಸ ಆಯಿತು ವೀಡಿಯೋಸ್ಗಳನ್ನ ಮಾಡಿ ಆ್ಯಂಡ್ ಸಾಕಷ್ಟು ಜನ ಕಮೆಂಟ್ಸ್ಗಳಲ್ಲಿ ತಿಳಿಸ್ತಿದ್ದೀರಾ, ರಕ್ಷಿತಾ ಅವರ ವೀಡಿಯೋಸ್ಗಳನ್ನ ನೋಡಿ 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 ನೀವು ಕೂಡ ಇಷ್ಟ ಆಗ್ಬಿಟ್ಟಿದ್ದೀರಾ, ಸೊ ನಿಮ್ಮನ್ನು ಕೂಡ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀವಿ ನಾವು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕ್ತಿದ್ದೀರಾ. Actually thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಸ್, Biggboss ಮುಗೀತು. ನಾನು ಜಸ್ಟ್ Biggboss review ಕೊಡೋಣ ಅಂತ ಹೇಳಿ ವೀಡಿಯೋಸ್ಗಳನ್ನ ಮಾಡ್ತಿರೋದಷ್ಟೇ. Biggboss ಮುಗಿದ ಮೇಲೂ ಸಹ ರಕ್ಷಿತಾ ಶೆಟ್ಟಿನ ಇಷ್ಟಪಡ್ತಿರುವಂತಹ ನನ್ನ ಫಾಲೋವರ್ಸು ರಕ್ಷಿತಾ ಶೆಟ್ಟಿ ಬಗ್ಗೆ ಮಾತಾಡಿ ಮಾತಾಡಿ ಅಂತ ಹೇಳಿ ಕಮೆಂಟ್ಸ್ಗಳನ್ನ ಹಾಕ್ತಾನೆ ಇದ್ದೀರಾ. ಆ್ಯಕ್ಚುಲಿ ಏನಾದರೂ ಒಂದು ವಿಚಾರ ಸಿಕ್ತು ಅಂತಂದರೆ ನಾವು ಖಂಡಿತವಾಗ್ಲೂ ಮಾತಾಡ್ಬೋದು. ಬಟ್ ಯಾವುದೇ ವಿಚಾರ ಇಲ್ದಿರ ಸುಮ್ಮನೆ ಬಂದು ಕುತ್ಕೊಂಡು ಮಾತಾಡೋದು ಅಂತಂದರೆ ನನಗೂ ಕೂಡ ಬೋರ್ ಆಗ್ತಿರುತ್ತೆ ಆ್ಯಂಡ್ ಕೇಳೋ ನಿಮಗೂ ಕೂಡ ಬೋರ್ ಆಗ್ತಿರುತ್ತೆ. ಸುಮ್ಮನೆ ಏನೇನೋ ಮಾತಾಡ್ತಾರೆ ಇವರು, ಟೈಮ್ ಪಾಸ್ಗೋಸ್ಕರ ವೀಡಿಯೋಸ್ ಮಾಡ್ತಿದ್ದಾರೆ ಅನ್ನೋ ರೀತಿ ಆಗ್ಬಿಡುತ್ತೆ. ಬಟ್ ಇವಾಗ ರಕ್ಷಿತಾ ಶೆಟ್ಟಿ ವೀಡಿಯೋಸ್ಗಳು ಕೆಲವೊಂದು ತುಂಬಾ ಟ್ರೆಂಡಿಂಗ್ ಆಗ್ತಿದೆ. ಅವ್ರು ಆಡ್ತಿರುವಂಥ ಮಾತು ಮತ್ತು ಒಬ್ಬರ ಹೆಸರನ್ನು ಇನ್ನೊಂದು ರೀತಿ ತಿರುಚಿ ಕರೆಯುವಂಥ ಮಾತುಗಳು ತುಂಬಾ ಟ್ರೆಂಡಿಂಗ್ ಆಗ್ತಿದೆ. ಲೈಕ್ ಒಂದಷ್ಟು ಜನ ಅದನ್ನು ಪಾಸಿಟಿವ್ ಆಗಿ ತಗೋತಿದ್ದಾರೆ, ಹಾಗೆ ಒಂದಷ್ಟು ಜನ ಅದನ್ನು ನೆಗೆಟಿವ್ ಆಗಿ ತಗೋತಿದ್ದಾರೆ. Biggboss ಆದ್ಮೇಲೂ ಸಹ ರಕ್ಷಿತಾ ಶೆಟ್ಟಿ ಯಾಕೆ ಈ ರೀತಿ ಮಾಡ್ತಿದ್ದಾಳೆ, ಏನಕ್ಕೆ ಇಷ್ಟೆಲ್ಲ ನಾಟಕ ಆಡ್ತಿದ್ದಾಳೆ ಅಂತ ಹೇಳಿ ಒಂದಷ್ಟು ಜನ ನೆಗೆಟಿವ್ ಆಗಿ ಟ್ರೋಲ್ ಮಾಡ್ತಿದ್ದಾರೆ. ಬಟ್ ಅವ್ರಿಗೆಲ್ಲ ಏನು ಪ್ರಾಬ್ಲಮ್ ಆಗ್ತಿದೆ ಅನ್ನೋದು ನನಗೆ ಗೊತ್ತಿಲ್ಲ. ರಕ್ಷಿತಾ ಶೆಟ್ಟಿ ಮಾಡ್ತಿರುವಂತಹ ಒಂದಷ್ಟು ಮಾತುಗಳಾಗಿರ್ಬೋದು ಅಥವಾ ಒಂದಷ್ಟು ತರಲೆ ಮಾತುಗಳಾಗಿರ್ಬೋದು, ಇದೆಲ್ಲದ್ರಿಂದನೂ ಕೂಡ ಸಾಕಷ್ಟು ಜನ ನಗ್ತಿದ್ದಾರೆ. ನಾನಾಗಿರ್ಬೋದು, ನನ್ನ ಹಸ್ಬೆಂಡ್ ಆಗಿರ್ಬೋದು, ಲೈಕ್ ಅವಳ ವೀಡಿಯೋಸ್ಗಳನ್ನೇನಾದ್ರು ನೋಡ್ತಿದ್ದಾರೆ ಅಂದರೆ ಪದೇ ಪದೇ ಆ ವೀಡಿಯೋಸ್ನ ನೋಡಿದ ವೀಡಿಯೋಸ್ನೇ ನೋಡಿದ್ರು ಸಹ ಮತ್ತೆ ಮತ್ತೆ ನಗ್ತಿರ್ತೀವಿ. ಸೊ ಆ ರೀತಿ ಇಷ್ಟ ಆಗ್ತಿದೆ. ಬಟ್ ಕೆಲವರಿಗೆ ಅದು ಒಂಥರ ನೆಗೆಟಿವ್ ಆಗಿ ಕಾಣಿಸ್ತಿದೆ. ಅದು ಅವ್ರ ತಪ್ಪಲ್ಲ, ಬಟ್ ನೆಗೆಟಿವ್ ಆಗಿ ಕಾಣಿಸಿದ್ರು ಅದ್ರಲ್ಲಿ ಏನು ತಪ್ಪಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಆ್ಯಂಡ್ ರಕ್ಷಿತಾ ಶೆಟ್ಟಿ ವೀಡಿಯೋಸ್ಗಳು ಒಂದಷ್ಟು ಯಾವ್ದ್ಯಾವ್ದು ಟ್ರೋಲ್ ಆಗಿದೆ, ಆ ಟ್ರೋಲ್ ಆಗಿರುವಂತಹ ವೀಡಿಯೋಸ್ಗಳನ್ನೆಲ್ಲ ಇವಾಗ ಪ್ಲೇ ಮಾಡ್ತೀನಿ ನೋಡಿ. ಲೈಕ್ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಸಿಕ್ಕಾಪಟ್ಟೆ ನಕ್ಕಿದ್ದೀನಿ ಕೂಡ. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಫೇಸಲ್ಲಿ ನೋಡ್ಬೋದು ತುಂಬಾ ಚೇಂಜಸ್ ಕೂಡ ಆಗಿದೆ ನನಗೆ. ಇನ್ನೇನು ಡೆಲಿವರಿ ಡೇಟ್ ಹತ್ತಿರ ಬರ್ತಿದೆ, ಅದಕ್ಕೋಸ್ಕರನೇ ವಿಡಿಯೋಸ್ ಮಾಡೋದು ಸ್ವಲ್ಪ ಕಡಿಮೆ ಆಗಿದೆ. ತುಂಬ ದಿವಸನೇ ಆಯಿತು ಆ್ಯಕ್ಚುಲಿ ವೀಡಿಯೋಸ್ನ ಮಾಡಿ. ನನಗೂ ಸ್ವಲ್ಪ ಬಾಡಿಗೆ ರೆಸ್ಟ್ ಬೇಕಾಗಿತ್ತಲ್ವ, ಸೊ ರೆಸ್ಟ್ ಮಾಡಿ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೆ. ಬಟ್ ಆ ಯೂಟ್ಯೂಬ್ ಆಲ್ಗೋರಿಥಮ್ ನೋಡ್ತಿದ್ರೆ ಲೈಕ್ ಫುಲ್ ಡೌನ್ ಆಗಿಬಿಟ್ಟಿರುತ್ತೆ. ಒಂದು ನಾಲ್ಕೈದು ದಿವಸ, ಐದು ದಿವಸ ಅಥವಾ ಒಂದು ವಾರ ಮಾಡಿಲ್ಲ ಅಂದರೆ ಕಂಪ್ಲೀಟ್ ಡೌನ್ ಆಗಿಬಿಟ್ಟಿರುತ್ತೆ Biggboss ಮುಗಿದ್ಮೇಲೆ. ಸೊ ಅದು ನೋಡಿದಾಗ ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ತುಂಬ ಕಷ್ಟಪಟ್ಟು ತುಂಬ ಎಫರ್ಟ್ಸ್ ಹಾಕಿ ಆ ಒಂದು ಆಲ್ಗೋರಿಥಮ್ನ ಒಂದು ರೇಂಜ್ಗೆ ತೊಗೊಂಡು ಹೋಗಿರ್ತೀವಿ. ಬಟ್ Biggboss ಮುಗಿದ ತಕ್ಷಣ ಅದು ಡೌನ್ಫಾಲ್ ಆಗೋದನ್ನು ನೋಡೋದಕ್ಕೆ ತುಂಬಾ ಬೇಜಾರಾಗುತ್ತೆ. ಸೊ ಅದರಿಂದ ಕಷ್ಟ ಆದರೂ ಪರವಾಗಿಲ್ಲ ವೀಡಿಯೋಸ್ ಮಾಡೋಣ ಅಂತ ಹೇಳಿ ಮಾಡಬೇಕು ಅಂತ ಅನಿಸುತ್ತೆ. ಬಟ್ ಎಲ್ಲರೂ ಒಂದು ಕಡೆ ಒಂದು ರಿಯಲ್ ಕಂಟೆಂಟು, ಜನಗಳಿಗೆ ಉಪಯೋಗ ಆಗುವಂಥ ಕಂಟೆಂಟ್ ಸಿಕ್ಕಿದ್ರೆ ಮಾಡೋಕ್ಕೆ ನನಗೂ ಸಹ ಇಂಟ್ರೆಸ್ಟ್ ಇರುತ್ತೆ ಅಲ್ವಾ, ಸೊ ಮಾಡ್ತೀನಿ. ಬಟ್ ನಂಗೆ ಅಂಥ ಕಂಟೆಂಟ್ ಯಾವುದು ಸಿಗ್ತಿರ್ಲಿಲ್ಲ ಇಷ್ಟು ದಿವಸ, ಅದಕ್ಕೋಸ್ಕರ ಮಾಡ್ತಿರ್ಲಿಲ್ಲ. ಬಟ್ ಇವಾಗ ರಕ್ಷಿತಾ ಶೆಟ್ಟಿನ ಪಾಸಿಟಿವ್ ಆಗಿ ಹೇಗೆ ಟ್ರೋಲ್ ಮಾಡಿದ್ದಾರೆ, ನೆಗೆಟಿವ್ ಆಗಿ ಹೇಗೆ ಟ್ರೋಲ್ ಮಾಡಿದ್ದಾರೆ, ಅದಕ್ಕೆ ಜನಗಳು ಹೇಗೆ ಕಮೆಂಟ್ ಮಾಡಿದ್ದಾರೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಎಸ್, ನೋಡ್ಕೊಂಬನ್ನಿ. ಫಸ್ಟ್ ರಕ್ಷಿತಾ ಶೆಟ್ಟಿ ಯಾವ ವಿಡಿಯೋಸ್ ಟ್ರೋಲ್ ಆಗಿದೆ ಅಂತ, ಲೈಕ್ ಫಸ್ಟ್ Biggboss ಮನೆಯಿಂದ ಹೊರಗಡೆ ಬಂದ ತಕ್ಷಣ ಟ್ರೋಲ್ ಆದಂತಹ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿದಂತಹ ಒಂದು ವಿಡಿಯೋ ಅಂತಂದರೆ ಒಂದು ಇಂಟರ್ವ್ಯೂನಲ್ಲಿ ಕರಿಬಸಪ್ಪ ಅವ್ರನ್ನ ಕರಿಬೇ ಸೊಪ್ಪು ಅಂತ ಕರೆದಿರ್ತಾರೆ, ಅದು ತುಂಬಾನೇ ಟ್ರೋಲ್ ಆಗಿತ್ತು. ಸೊ ಆ ವಿಡಿಯೋನ ಪ್ಲೇ ಮಾಡ್ತೀನಿ ನೋಡಿ.
ಅಂದ್ರೆ ಹೆಸರು ಹೇಳ್ತೀನಿ ಒಬ್ರೊಬ್ರದ್ದೆ, ಅವ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ ಆಯ್ತಾ? ಕರಿಬಸಪ್ಪ.
ಮ್ಯಾಮ್, ಕರಿಬಸೊಪ್ಪು ಕರಿಬಸೊಪ್ಪು.
ಅಮಿತ್.
ಕರಿಬೇ ಸೊಪ್ಪು ಕರಿಬೇ ಸೊಪ್ಪು ಅಂತ ಅಂದಿರೋದು ಯಾವ ರೇಂಜ್ಗೆ ಟ್ರೋಲ್ ಆಯಿತು ಅಂತಂದರೆ, ಆ್ಯಕ್ಚುಲಿ ಕರಿಬಸಪ್ಪ ಅವರೇ ರಕ್ಷಿತಾ ಅವ್ರನ್ನ ಮೀಟ್ ಮಾಡಿ ಹೇಳಿದ್ದಾರೆ, ನನಗೆ ಬಿಗ್ ಬಾಸಿಂದನೂ ಇಷ್ಟು ಫೇಮಸ್ ಆಗಿರಲಿಲ್ಲ, ಇಷ್ಟೊಂದು ಫೇಮಸ್ ಅನ್ನೋದು ನನಗೆ ಸಿಕ್ಕಿರಲಿಲ್ಲ, ಬಟ್ ನೀನು ನನ್ನ ಹೆಸರನ್ನು ಚೇಂಜ್ ಮಾಡಿ ಹೇಳಿರೋದು, ಕರಿಬಸಪ್ಪ ಅನ್ನೋದನ್ನು ಕರಿಬೇ ಸೊಪ್ಪು ಅಂತ ಹೇಳಿರೋದ್ರಿಂದ ನಾನು ತುಂಬಾ ಫೇಮಸ್ ಆಗಿದ್ದೀನಿ ಅಂತ ಹೇಳಿ ಕರಿಬಸಪ್ಪ ಅವ್ರು ಹೇಳಿದ್ದಾರೆ. ಆ್ಯಂಡ್ ಅದೇ ಇಂಟರ್ವ್ಯೂನಲ್ಲಿ ಅಮಿತ್ ಅವ್ರ ಬಗ್ಗೆ ಕೂಡ ಕೇಳಿದ್ದಾರೆ. ಅಮಿತ್ ಅವ್ರ ಬಗ್ಗೆ ಕೇಳಿದಾಗ ರಕ್ಷಿತಾ ಕೊಟ್ಟಿರುವಂತಹ ಆನ್ಸರ್ ನೋಡಿ.
ಅಮಿತ್ ಅವರು ಹೇಗಂದ್ರೆ ಅವ್ರು ಹೇಗಂದ್ರೆ ನನಗೆ ಗೊತ್ತಿಲ್ಲ ಮ್ಯಾಮ್.
ಅಫ್ಕೋರ್ಸ್ ಅಲ್ವಾ, ಅವಳಿಗೆ ಗೊತ್ತಿರೋದಕ್ಕೆ ಹೇಗೆ ಸಾಧ್ಯ? ಯಾಕಂದರೆ ಅಮಿತ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗ ರಕ್ಷಿತಾನು ಎಂಟ್ರಿ ಕೊಡ್ತಾಳೆ, ಬಟ್ ಅದೇ ದಿವಸ ರಕ್ಷಿತಾ ಶೆಟ್ಟಿ ರಿಟರ್ನ್ ಆಗ್ತಾಳೆ. ಆ್ಯಂಡ್ ಅಮಿತ್ ಅವರು ಆಗಿರ್ಬೋದು ಅಥವಾ ಕರಿಬಸಪ್ಪ ಅವರಾಗಿರ್ಬೋದು, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ತಾನೇ ಇವ್ರು ಮತ್ತೆ ರೀ ಎಂಟ್ರಿ ಕೊಡೋದು. ಸೊ ಅಮಿತ್ ಅವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಅಮಿತ್ ಅವ್ರನ್ನ ಬಿಗ್ ಬಾಸ್ ಸ್ಟೇಜಲ್ಲಿ ನೋಡಿದ್ದು ನಾನು ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಅವ್ರು ಆರ್ ಜೆ ವರ್ಕ್ ಮಾಡ್ತಿದ್ರಂತೆ, ಬಟ್ ನನಗೇನು ಅಷ್ಟೊಂದು ಪರಿಚಯ ಇರಲಿಲ್ಲ ಅವರು, ಲೈಕ್ ಮುಖ ಪರಿಚಯ ಇರಲಿಲ್ಲ, ಲೈಕ್ ಡೈರೆಕ್ಟ್ ಡೈರೆಕ್ಟ್ ಪರಿಚಯ ಅಂತ ಹೇಳ್ತಿಲ್ಲ, ಮುಖ ಪರಿಚಯ ಸಹ ಇರಲಿಲ್ಲ ಅವ್ರದ್ದು. ಬಿಗ್ ಬಾಸ್ ಮನೆಗೆ ಯಾವಾಗ ಎಂಟ್ರಿ ಕೊಟ್ಟರು ಆವಾಗಲೇ ನಾನು ಕೂಡ ಅಮಿತ್ ಅವ್ರ ಬಗ್ಗೆ ರಿಸರ್ಚ್ ಮಾಡಿದ್ದು, like R J V J ಈ ಥರ ಎಲ್ಲ ಕೆಲಸಗಳು ಮಾಡಿದ್ದಾರೆ ಅಂತ ಗೊತ್ತಾಗಿದ್ದು. ಸೊ ರಕ್ಷಿತಾ ಶೆಟ್ಟಿಗೂ ಕೂಡ ಅವ್ರ ಬಗ್ಗೆ ಹೇಗೆ ಗೊತ್ತಿರೋಕ್ಕೆ ಸಾಧ್ಯ? ಸೊ ಅದಕ್ಕೆ ಡೈರೆಕ್ಟಾಗಿ ಹೇಳಿದ್ದಾರೆ, ನಂಗೆ ಅವ್ರ ಬಗ್ಗೆ ಗೊತ್ತಿಲ್ಲ ಮ್ಯಾಮ್ ಅಂತ ಹೇಳಿ.
ಸುದಿ.
ಅವರು ಹೇಗ
ಆ್ಯಂಡ್ ಇನ್ನು ನೆಕ್ಸ್ಟು ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಕೇಳಿದ್ದಾರೆ. ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಕೇಳಿದಾಗಂತೂ ಕೊಟ್ಟಂತಹ ಆನ್ಸರ್ ಯಪ್ಪ ಸೈಕ್ ಆನ್ಸರ್ ಅಂತಲೇ ಹೇಳ್ಬೋದು. ಕೇಳಿಸ್ಕೊಳ್ಳಿ.
ಕಾಕ್ರೋಚ್ ಸುಧಿ.
ಅವರು ಹೇಗಂದ್ರೆ ಗೂಬೆ ಹಾಗೆ ಅವರು.
ಹಾ.
ಗೂಬೆ ಹಾಗೆ ಅಂತ ಹೇಳ್ತಿದ್ದಾಳೆ. ಆ್ಯಂಡ್ ಅದಕ್ಕೊಂದು ಕ್ಲಾರಿಟಿ ಸಹ ಕೊಡ್ತಾಳೆ, ಗೂಬೆ ಅಂದರೆ ಆ ಗೂಬೆ ಅಲ್ಲ, ಯಾವ ಗೂಬೆನೂ ನಂಗಂತೂ ಖಂಡಿತವಾಗ್ಲೂ ಅರ್ಥ ಆಗಿಲ್ಲ, ಬಟ್ ಆ ಗೂಬೆ ಅಲ್ಲ.
ಅವರು
ಸೊ ರಾತ್ರಿ ಮಲ್ಕೊಂತಿರ್ಲಿಲ್ವಲ್ಲ, ರಾತ್ರಿ ಮಲ್ಕೋತಿರ್ಲಿಲ್ವಲ್ಲ, ಅದಕ್ಕೆ ಗೂಬೆ ಅಂತ ಇಟ್ಟಿದ್ದೀರಾ ಅಂತ ಹೇಳಿ ಆ ಇಂಟರ್ವ್ಯೂ ಮಾಡೋರು ಕೇಳ್ತಿದ್ದಾರೆ. ಬಟ್ ರಕ್ಷಿತಾಗೆ ಹೇಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಲೈಕ್ ಅವಳು ಹೇಳ್ತಿರುವಂತಹ ಗೂಬೆ ಕಾಂಟೆಕ್ಸ್ಟ್ ಒಂದು ಕಾಂಟೆಕ್ಸ್ಟೇ ಬೇರೆ ಇದೆ, ಆ್ಯಂಡ್ ಇಲ್ಲಿ ನಾವೆಲ್ಲ ಅರ್ಥ ಮಾಡ್ಕೊಂಡು ನಗ್ತಿರುವಂತಹ ಕಾಂಟೆಕ್ಸ್ಟ್ ಒಂದು ಬೇರೆ ಇದೆ ಅಂತ ಹೇಳ್ಬೋದು.
ಏಕೆ ರಾತ್ರಿ ಮಲ್ಕೊಂತಿರ್ಲಿಲ್ವ ಅವರು?
ನೋಡಿ,
ಅವರು ರಾತ್ರಿ ಮಲಗ್ತಾರೆ, ಅದೇ ಅದೇ ಗೂಬೆ ಅಲ್ಲ,
ಹಾ ಹಾ.
ಅದೇ ಗೂಬೆ ಅಲ್ಲ, ಬೇರೆ ಗೂಬೆ,
ಅದೇ ಮನುಷ್ಯನ ಗೂಬೆ.
ಮನುಷ್ಯ ಗೂಬೆ ಅಂತೆ.
ಕಾವ್ಯ.
ಕಾವ್ಯ ಅಂದ್ರೆ ಎಂತ ಹೇಳ್ಬೇಕು ನಾನು?
ತುಂಬಾ ಇಂಪಾರ್ಟೆಂಟ್ ಇದು.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ರಜತ್.
ಕಾವ್ಯ ಕಾವ್ಯ ಬಗ್ಗೆ ಏನು ಹೇಳಬೇಕು? ಯಾಕಂದರೆ Biggboss ಮನೆಯಲ್ಲೇ ಸಿಕ್ಕಾಪಟ್ಟೆ ಹೇಳ್ಬಿಟ್ಟಿದ್ದಾಳೆ ಕಾವ್ಯ ಬಗ್ಗೆ. ಆ್ಯಂಡ್ ಅದು ಹೇಳಿರೋದು ಕೂಡ ಲೈಕ್ ಒಂದು ಸ್ವಲ್ಪ ಮಿಸ್ಟೇಕ್ಸ್ ಮಾಡಿದ್ದೀನಿ ಅನ್ನೋದನ್ನು ಸಹ ಒಪ್ಕೊಂಡಿದ್ದಾಳೆ, ಅದನ್ನು ತಿದ್ಕೊಂಡಿದ್ದಾಳೆ. ಸೊ ನನಗೆ ಕಾವ್ಯ ಬಗ್ಗೆ ಏನು ಹೇಳಬೇಕು ಅನ್ನೋದು ಗೊತ್ತಿಲ್ಲ. ಸೊ ನಾನು ಏನು ಹೇಳಕ್ಕೆ ಹೋಗಲ್ಲ ಅಂತ ಹೇಳಿ ನೆಗ್ಲೆಕ್ಟ್ ಮಾಡಿ ಬಿಟ್ಟಿದ್ದಾಳೆ. ಸೊ ಎಸ್, ಒಂಥರ ತಲೆ ಉಪಯೋಗಿಸಿ ಆನ್ಸರ್ ಮಾಡ್ದಂಗಿತ್ತು ಕಾವ್ಯ ಹೆಸ್ರಿಗೆ.
ರಜತ್.
ಹಾ.
ಆ್ಯಂಡ್ ಇನ್ನು ರಜತ್.
ಆ ಅವ್ರು ಹೇಗಂದ್ರೆ ಎಂತ ಇದ್ರೆ ಡಕ ಡಕ ಡಕ.
ಚೈತ್ರ.
ರಜತ್ ಏನಿದ್ರು ಡಗ ಡಗ ಡಗ, ಲೈಕ್ ಆನ್ ಸ್ಪಾಟ್ ಕೊಡ್ತಾ ಇರ್ತಾರೆ ಎಲ್ರಿಗೂ ಅಂತ ಹೇಳ್ತಾರಲ್ಲ, ಸೊ ಅದೇ ಆ ಕ್ಯಾರೆಕ್ಟರ್ನ ಡಗ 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 ಅಂತ ಹೇಳಿ ವಿವರಿಸಿದಾಳೆ.
ಚೈತ್ರ.
ಆ, ಬಡ ಬಡ ಬಡ.
ಬಡ.
ಚೈತ್ರ ಕುಂದಾಪುರ ಬಡ ಬಡ ಬಡ, ಎಸ್, ಡೆಫಿನೆಟ್ಲಿ ಬಡ ಬಡ ಪಟ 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 ಅಂತ ಮಾತಾಡ್ತಾನೆ ಇರ್ತಾರಲ್ಲ. ಸೊ ರಜತ್ ಅವರು ಡಗ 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 ಅಂತ ಕೊಡ್ತಾ ಇರ್ತಾರೆ, ಚೈತ್ರ ಅವ್ರು ಬಡ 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 ಅಂತ ಮಾತಾಡ್ತಾನೆ ಇರ್ತಾರೆ. ಸೊ ಇಷ್ಟು ನೇಮ್ಸ್ಗಳನ್ನ ಕೇಳಿದಾಗ, ರ್ಯಾಪಿಡ್ ಫೈರ್ ಕ್ವಶನ್ಸ್ ಇದು ಕೇಳಿದಾಗ ಈ ರೀತಿ ಯಾರು ಕೂಡ ಆನ್ಸರ್ ಮಾಡಿರಲ್ಲ ಅಂತ ಅನ್ಸುತ್ತೆ. ಆ ಇಂಟರ್ವ್ಯೂವರು ಕೂಡ ಬಿದ್ದು ಬಿದ್ದು ನಗ್ತಿದ್ರು ಅಂತ ಹೇಳ್ಬೋದು. ಆ್ಯಂಡ್ ಇದಾದಮೇಲೆ ಇದು Biggboss ಯಾವಾಗ ಮುಗೀತು ಅದಾಗಿ ಒಂದು ನಾಲ್ಕೈದು ದಿವಸಕ್ಕೆ ನಡೆದಂತಹ ಇಂಟರ್ವ್ಯೂ ಇದು. ಸೊ ಇದಾದಮೇಲೂ ಕೂಡ ಮೊನ್ನೆ ಅಷ್ಟೇ ಒಂದು ಇಂಟರ್ವ್ಯೂ ನಡೀತು.
ಹಾ, ಅ- ಅದೇ ಸಂತೂರು.
ಲೈಕ್ ಸಂತೋಷ್ ಅವರ ವಿಚಾರವಾಗಿ ಒಂದು ಇಂಟರ್ವ್ಯೂ ನಡೆಯುತ್ತೆ. ಆ ಒಂದು ಟೈಮಲ್ಲಿ ರಕ್ಷಿತಾ ಶೆಟ್ಟಿ ಸಂತೋಷ್ ಅವರ ಹೆಸರನ್ನ ಹೇಳಿದಾಗ ಲೈಕ್ ಸಂತೋಷ್ ಅವ್ರು ವರ್ತೂರ್ ಸಂತೋಷ್ ಅನ್ನೋಕೆ ಹೋಗಿ ವರ್ತೂರ್ ಸಂತೂರ್ ಅಂತಾಳೆ. ಆ್ಯಂಡ್ ಇದು ಕೂಡ ತುಂಬಾನೇ ಟ್ರೆಂಡ್ ಆಯಿತು. ಯಾವಾಗ ಇದು ಟ್ರೆಂಡ್ ಆಯಿತೋ ರಕ್ಷಿತಾ ಶೆಟ್ಟಿ ಬಗ್ಗೆ ನೆಗೆಟಿವಿಟಿ ಸ್ಪ್ರೆಡ್ ಆಗೋದಕ್ಕೆ ಶುರು ಆಯಿತು ಅಂತ ಹೇಳ್ಬೋದು. ಲೈಕ್ ಬೇಕಂತಾನೆ ಮಾಡ್ತಿದ್ದಾಳೆ ಅಂತ ಹೇಳಿ ನೆಗೆಟಿವಿಟಿ ಸ್ಪ್ರೆಡ್ ಮಾಡೋದಕ್ಕೆ ಶುರು ಮಾಡಿದ್ರು. ಮಾತಾಡ್ತೀನಿ ಅದ್ರ ಬಗ್ಗೆನೂ ಕೂಡ, ಬಟ್ ಅದಕ್ಕೂ ಮುಂಚೆ ಅದು ವಿಡಿಯೋನ ನೋಡ್ಕೊಂಡ್ ಬಂದ್ಬಿಡೋಣ.
ಹಾ, ಅ- ಅದೇ ಸಂತೂರು, ವಂತೂರು ಸಂತೂರು.
ವರ್ತೂರ್ ಸಂತೋಷ್.
ಅರಿಶಿನ ಮತ್ತು ಚಂದನದ ಗುಣಗಳ ಸಂತು ತ್ವಚೆಯನ್ನ.
ಹಾಗೆ ವರ್ತೂರ್ ಸಂತೂರ್ ಅಂತ ಹೇಳಿರೋದು. ಆ್ಯಕ್ಚುಲಿ ಇದೆಲ್ಲ ಯಾಕೆ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡ್ತಿದ್ದಾರೆ ರಕ್ಷಿತಾ ಶೆಟ್ಟಿ ಬಗ್ಗೆ ಅನ್ನೋದು ಗೊತ್ತಾಗ್ತಿಲ್ಲ. ಅವಳು ಏನಕ್ಕೆ ಬೇಕು ಬೇಕಂತಾನೆ ಮಾಡ್ತಿದ್ದಾಳೆ ಅಂತ ಹೇಳಿ ಸಾಕಷ್ಟು ಜನ ಹೇಳ್ತಿದ್ದಾರೆ. ಏನು ಅವಶ್ಯಕತೆ ಇದೆ ಅವಳಿಗೆ ಬೇಕು ಬೇಕು ಅಂತ ಮಾಡುವಂತಹ ಅವಶ್ಯಕತೆ ಆದರೂ ಏನಿದೆ ರಕ್ಷಿತಾ ಶೆಟ್ಟಿಗೆ? ಸದ್ಯ ಅವಳು ಅವಳ ಒಂದು ಯೂಟ್ಯೂಬ್ ಅಕೌಂಟಲ್ಲಿ ಒಂದು ವಿಡಿಯೋ ಬಿಟ್ಲು ಅಂತಂದರೆ almost three lakh four lakh ten ಲ್ಯಾಕ್ವರೆಗೂ ವೀಡಿಯೋಸ್ಗಳು reach ಆಗ್ತಿದೆ. ಸೊ ಇಷ್ಟೆಲ್ಲ ಹೈಪ್ ಸಾಕಲ್ಲ ಅವಳಿಗೆ. ಇನ್ನೂ ಟ್ರೆಂಡಿಂಗಲ್ಲಿ ಇದ್ದಾಳೆ ಅಂತಂದರೆ ಲೈಕ್ ಅವಳು ನಿಜವಾಗ್ಲೂ ಆ ರೀತಿ ಮಾತಾಡ್ತಿದ್ದಾಳೆ. ಲೈಕ್ ಅವಳು ತಿರ್ಗ್ಸೋಕ್ಕಾಗಲ್ಲ, ಕನ್ನಡ ಅಷ್ಟು ಬೇಗ ತಿರುಗ್ಸೋದಕ್ಕಾಗೋದಿಲ್ಲ. Biggboss ಮನೆಯಲ್ಲೂ ನಾವು ನೋಡಿದ್ದೀವಿ, ಅಕಸ್ಮಾತ್ ಅವಳು ನಾಟಕನೇ ಆಡಿದರೆ ಮೂರು ತಿಂಗಳು ಖಂಡಿತವಾಗ್ಲೂ ಆ ನಾಟಕನ ಕಂಟಿನ್ಯೂ ಮಾಡೋಕ್ಕಾಗ್ತಿರ್ಲಿಲ್ಲ. ಮಾತಾಡುವಂತಹ ಭರದಲ್ಲಿ ಕೆಲವೊಂದು ಸತಿ ಮಿಸ್ಟೇಕ್ಸ್ಗಳನ್ನು ಅವಳು ರಕ್ಷಿತಾ ಶೆಟ್ಟಿ ಮಾಡ್ತಿರ್ತಾಳೆ. ಬಟ್ ಅದನ್ನು ಬೇಕಂತಾನೆ ಮಾಡ್ತಿದ್ದಾಳೆ ಬೇಕಂತಾನೆ ಮಾಡ್ತಿದ್ದಾಳೆ ಅಂತ ಹೇಳಿ ಸಾಕಷ್ಟು ಜನ ಅದನ್ನು ತಿರುಚಿ ನೆಗೆಟಿವ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ.
ಬೇಕಂತಾನೆ ಮಾಡೋದಕ್ಕೆ ಲೈಕ್ ಅವಳು ಯಾರ ಮನಸ್ಸನ್ನು ಇವಾಗ ಗೆಲ್ಲುವಂತಹ ಅವಶ್ಯಕತೆ ಅವಳಿಗಿಲ್ಲ, ನಮ್ಮ ಓಟ್ಸ್ಗಳ ಅವಶ್ಯಕತೆ ಅವಳಿಗಿಲ್ಲ. ಯಾವ ಏನಕ್ಕೋಸ್ಕರ ಮಾಡಬೇಕು ಅವಳು? ಅವಳ ಪಾಡ್ಗೆ ಅವಳು ಏನು ಮಾಡಿಕೊಂಡು ಮಾತಾಡಿಕೊಂಡು ಮಾತಾಡುವಂಥ ಬರದಲ್ಲಿ ಆ ರೀತಿ ಒಂದೊಂದು ಪದಗಳು ಬಂದ್ಬಿಡುತ್ತೆ. ಲೈಕ್ ತುಂಬಾ ಸ್ಪಾಂಟೇನಿಯಸ್ ಆಗಿ ಫಾಸ್ಟಾಗಿ ಮಾತಾಡೋಕೆ ಹೋಗ್ತಾಳೆ. ಫಾಸ್ಟಾಗಿ ಮಾತಾಡೋಕೆ ಹೋದಾಗ ಒಂದೊಂದು ಪದಗಳು ತಿರ್ಗಿಸೋದ್ರಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಆಗಿರುತ್ತೆ. ಸೊ ಅದನ್ನು ಕೂಡ ನೀವು ನೆಗೆಟಿವ್ ಆಗಿ ತೋರಿಸ್ತಿದ್ದೀರಾ ಅಂತಂದರೆ ಲೈಕ್ ನಿಮಗೆ ರಕ್ಷಿತಾ ಶೆಟ್ಟಿ ಬಗ್ಗೆ ಎಷ್ಟು ಹೇಟ್ರೆಡ್ ಇದೆ ಅನ್ನೋದು ಗೊತ್ತಾಗ್ತಿದೆ. ಬಟ್ ಅವಳನ್ನ ಇಷ್ಟಪಡೋರಾಗಿರ್ಬೋದು, ನಾವು ಅವಳ ಒಂದು ಕಾಮಿಡಿನ ಎಂಜಾಯ್ ಮಾಡ್ತಿರೋರಾಗಿರ್ಬೋದು, ನಿಜವಾಗ್ಲೂ ನಮಗೇನು ಬೇಜಾರಾಗ್ತಿಲ್ಲ. ಯಾಕಂದರೆ ಅವಳು ಬೇಕಂತಲೇ ಮಾಡಿದ್ರು ಕೂಡ ನಮಗೆ ಬೇಜಾರಾಗಲ್ಲ. ಯಾಕೆ ಅಂದರೆ ಅವಳು ಯಾವುದೇ ರೀತಿಯಾದಂತಹ ತಪ್ಪು ದಾರಿ ಇಟ್ಕೊಂಡು ಟ್ರೆಂಡಿಂಗಲ್ಲಿರೋದಕ್ಕೆ ಟ್ರೈ ಮಾಡ್ತಿಲ್ಲ. ಯಾರೋ ಒಂದು ನಾಲ್ಕು ಜನ ನಗ್ತಿದ್ದಾರೆ ಅಂತಂದರೆ ಅವಳು ಆಡುವಂತಹ ಹಾಡಿಂದ ಆಗಿರ್ಬೋದು, ಅವಳ ಹೆಸರನ್ನ ಚೇಂಜ್ ಮಾಡ್ಕೊಂಡು ಮಾತಾಡ್ತಿರೋದಾಗಿರ್ಬೋದು, ಒಂದು ನಾಲ್ಕೈದು ಜನ ಅದನ್ನು ನೋಡಿ ನಗ್ತಿದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ ಅಂತಂದಾಗ ಅದನ್ನು ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಆ್ಯಂಡ್ ಅವಳು ಯಾವುದೇ ರೀತಿಯಾದಂತಹ ತಪ್ಪು ಕೆಲಸನ ಅವಳು ಮಾಡ್ತಿಲ್ಲ. ನಾವು ನೋಡಿದ್ದೀವಿ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ರೀತಿಯೇ ಟ್ರೆಂಡ್ ಆಗಿರೋದನ್ನು ಸಹ ನಾವು ನೋಡಿದ್ದೀವಿ, ಮಾನ ಮರ್ಯಾದೆ ಬಿಟ್ಟು ಬದುಕ್ತಿರೋರ್ನು ಸಹ ನಾವು ನೋಡಿದ್ದೀವಿ. ಸೊ ಅಂತಹ ರೂಟ್ಸ್ ಎಲ್ಲ ಆಯ್ಕೆ ಮಾಡ್ಕೊಳ್ದೆ ಯಾವುದೋ ಒಂದು ಒಳ್ಳೆ ರೀತಿನಲ್ಲಿ ಟ್ರೆಂಡಿಂಗ್ ಆಗೋದಕ್ಕೆ ಹೊಟ್ಟಿರ್ತಾಳೆ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬೋದಲ್ವ? ಅಕಸ್ಮಾತ್ if in case ಅವಳೇನಾದ್ರು ಬೇಕು ಬೇಕಂತಲೇ ಮಾಡ್ತಿದ್ರೆ ಒಳ್ಳೆ ರೀತಿನಲ್ಲೇ ಟ್ರೆಂಡಿಂಗ್ ಆಗ್ತಿದ್ದಾಳೆ, ಆಗಲಿ ಬಿಡು ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬೋದಾಗಿತ್ತು. ಅದರಲ್ಲೂ ಕೂಡ ನೆಗೆಟಿವಿಟಿನ ಹುಡುಕಿ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡ್ತೀರಾ ಅಂತಂದರೆ ಲೈಕ್ ನಿಮ್ಮ ಮನಸ್ಥಿತಿ ಎಷ್ಟರ ಮಟ್ಟಕ್ಕೆ ಹಾಳಾಗಿದೆ ಅನ್ನೋದನ್ನು ನೀವುಗಳೇ ನೋಡ್ಕೋಬೇಕಾಗುತ್ತೆ. ಬಟ್ ಎಸ್, ರಕ್ಷಿತಾ ಶೆಟ್ಟಿ ಮಾಡ್ತಿರುವಂತಹ ಒಂದಷ್ಟು ಹಾ ಹೇಳ್ತಿರುವಂತಹ ಒಂದಷ್ಟು ಸು ಲೈಕ್ ನೋಡಿ, ನಮಗೆ ಒಂದೊಂದ್ಸತಿ ತೊದಲ್ತೆ ಆ್ಯಂಡ್ ಇನ್ನೊಳಗೆ ಕನ್ನಡ ಬರಲ್ಲ ಅಂತ ಅನ್ನೋರಿಗೆ ಲೈಕ್ ಅವಳು ತೊದ್ರು ತೊದಲೋದ್ರಲ್ಲಿ ಯಾವುದೇ ರೀತಿಯಾದಂತಹ ಆಶ್ಚರ್ಯ ಇಲ್ಲ ಅಂತ ಹೇಳ್ಬೋದು. ಆ್ಯಂಡ್ ರಕ್ಷಿತಾ ಶೆಟ್ಟಿ ಹಾಡ್ತಿರುವಂತಹ ಹಾಡುಗಳಾಗಿರ್ಬೋದು, ಅವಳ ಹೆಸರನ್ನ ಚೇಂಜ್ ಮಾಡ್ಕೊಂಡು ಕರಿತಿರೋದಾಗಿರ್ಬೋದು, ಅವೆಲ್ಲ ಟ್ರೋಲ್ಸ್ನ ನೋಡೋದಕ್ಕಾಗಿರ್ಬೋದು, ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಆ್ಯಂಡ್ ನಾನಂತೂ ತುಂಬ ಎಂಜಾಯ್ ಮಾಡ್ತಿದ್ದೀನಿ ಆ ಟ್ರೋಲ್ಸ್ಗಳನ್ನು ನೋಡಿದಾಗ. ಆ್ಯಂಡ್ ನೀವು ಕೂಡ ಎಂಜಾಯ್ ಮಾಡ್ತಿದ್ರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದೇ ರೀತಿಯಾದಂಥ ರಕ್ಷಿತಾ ಶೆಟ್ಟಿಯ ಟ್ರೋಲ್ ವೀಡಿಯೋಸ್ಗಳೇನಾದರೂ ಬಂತು ಅಂದರೆ ನನ್ನ ಪೇಜಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಹಾಗೆ ಅದನ್ನು ಹೇಗೆ ನೆಗೆಟಿವ್ ಆಗಿ ಕನ್ವರ್ಟ್ ಮಾಡಿ ತೋರಿಸ್ತಿದ್ದಾರೆ, ಅವಳು ಹೇಗೆ ಪಾಸಿಟಿವ್ ಆಗಿ ಅವಳು ಇದನ್ನು ಹೇಳ್ತಿದ್ದಾಳೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you all, take care, bye bye.